ಪ್ರತಿ ಗ್ರಾಮಗಳಿಗೆ ಭೇಟಿ ನೀಡುವಂತಹ ರಾಜ್ಯದಲ್ಲೇ ವಿಶೇಷವಾದ ಮನೆ ಬಾಗಿಲಿಗೆ ಮನೆ ಮಗ ಕಾರ್ಯಕ್ರಮವನ್ನು ಆಯೋಜಿಸುವ ಮೂಲಕ ಜನರ ಸಮಸ್ಯೆಗಳನ್ನ ಆಲಿಸಿ ಪರಿಹಾರ ನೀಡುವಂತಹ ಕೆಲಸವನ್ನ ಮಾಡಲಾಗುತ್ತಿದೆ ಎಂದು ಶಾಸಕ ಸಿಬಿ SURESH BAABU ತಿಳಿಸಿದರು. ಪಟ್ಟಣದಲ್ಲಿ ಶುಕ್ರವಾರ ಹಮ್ಮಿಕೊಳ್ಳಲಾಗಿದ್ದ ನಾಲ್ಕನೇ ವಾರದ ಮನೆ ಬಾಗಿಲಿಗೆ ಮನೆ ಮಗ ಶೀರ್ಷಿಕೆಯ ಕಾರ್ಯಕ್ರಮದ ಅಡಿಯಲ್ಲಿ ಪಟ್ಟಣದ ನಾಲ್ಕು ವಾರ್ಡ್ಗಳಲ್ಲಿ ಸಭೆ ನಡೆಸಿ ಮಾತನಾಡಿದ ಅವರು, ನನ್ನ ಕ್ಷೇತ್ರದಲ್ಲಿ ಈಗಾಗಲೇ ಮನೆ ಬಾಗಿಲಿಗೆ ಮನೆ ಮಗ ಎಂಬ ಶೀರ್ಷಿಕೆಯ ಅಡಿ ಕಂದಿಕೆರೆ, ಅಂದನಕೆರೆ, ಬುಕ್ಕಾಪಟ್ಟಣ ಹೋಬಳಿಗಳಲ್ಲಿ ಈ ಕಾರ್ಯಕ್ರಮವನ್ನು ಮಾಡಿದ್ದು, ಇಂದು ಪಟ್ಟಣದ ನಾಲ್ಕು ವಾರ್ಡ್ಗಳಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದು, ಜನಪ್ರತಿನಿಧಿಗಳು, ಎಲ್ಲ ಇಲಾಖೆಯ ಅಧಿಕಾರಿಗಳು ಮನೆ ಬಾಗಿಲಿಗೆ ಬರುವ ಮೂಲಕ ಅಧಿಕಾರ ಶಾಶ್ವತವಲ್ಲ, ನಾವು ಮಾಡುವಂತಹ ಸೇವೆ ಶಾಶ್ವತ ಎಂಬಂತೆ ಜನರ ಸಮಸ್ಯೆಗಳ ಅಹವಾಲುಗಳನ್ನ ಸ್ವೀಕರಿಸಿ ಸಾಧ್ಯವಾದಷ್ಟು ಸ್ಥಳದಲ್ಲೇ ಪರಿಹಾರವನ್ನ ಕಂಡುಕೊಳ್ಳುವ ಉದ್ದೇಶವಾಗಿದೆ ಎಂದ ಅವರು, ಪಟ್ಟಣದಲ್ಲಿ ಈಗಾಗಲೇ ಒಳಚರಂಡಿ ಕಾಮಗಾರಿ ನಡೆಯುತ್ತಿದ್ದು, ಇದರಿಂದ ರಸ್ತೆಗಳು ಹಾಳಾಗಿವೆ. ಅವುಗಳನ್ನ ಮೊದಲಿನ ರೀತಿಯಲ್ಲಿ ದುರಸ್ತಿ ಮಾಡಲು ಒಳಚರಂಡಿ ಕಾಮಗಾರಿಯ ಗುತ್ತಿಗೆದಾರಿಗೆಯನ್ನ ಸೂಚನೆಯನ್ನ ನೀಡಿದ ಅವರು, ಮುಂದಿನ ದಿನಗಳಲ್ಲಿ ಎಪ್ಪತ್ತು ಕೋಟಿ ವೆಚ್ಚದಲ್ಲಿ ಅಮೃತ್ ಜಲ್ ಯೋಜನೆಯ ಮೂಲಕ ಮನೆ ಮಗ ಕೊಳಾಯಿ ಹಾಕುವ ಮೂಲಕ ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಮಾಡಲಾಗುವುದು. ಆ ವೇಳೆ ಪುನಃ ರಸ್ತೆಗಳನ್ನ ಅಗೆಯುವಂತಾಗುತ್ತದೆ. ಆದ್ದರಿಂದ ಈ ಕೆಲಸವು ಮುಗಿದ ಮೇಲೆ ಉತ್ತಮವಾದ ಗುಣಮಟ್ಟದ ಸಿಸಿ ರಸ್ತೆಗಳನ್ನ ಮಾಡಲಾಗುವುದು. ಇನ್ನು ಪಟ್ಟಣದ ಸ್ವಚ್ಛತೆಯ ಕಡೆ ಹೆಚ್ಚು ಗಂಭೀರವಾಗಿ ಗಮನ ಹರಿಸುವಂತೆ ಆರೋಗ್ಯ ನಿರೀಕ್ಷಕರಿಗೆ ಸೂಚಿಸಿದ ಅವರು, ಬೆಸ್ಕಾಂ ಹಾಗೂ ಅರಣ್ಯ ಇಲಾಖೆಯವರು ಒಟ್ಟಾಗಿ ಒಣಗಿದ ಮರಗಳ ತೆರವನ್ನ ಹಾಗೂ ವಿದ್ಯುತ್ ತಂತಿಗಳ ಮೇಲೆ ಬಿದ್ದಿರುವಂತಹ ಮರಗಳನ್ನ ತೆರವಿನ ಕಾರ್ಯಾಚರಣೆಯನ್ನ ಮಾಡುವಂತೆ ಸೂಚಿಸಿದ ಅವರು, ನಿವೇಶನಗಳಿಗೆ ಮನೆಗಳಿಗೆ ಹೋಗಲು ರಸ್ತೆಗಳು ಇಲ್ಲವೆಂಬ ದೂರಿಗೆ ಅಕ್ಕಪಕ್ಕದ ನಿವೇಶನದವರು ದಾರಿಯನ್ನ ಬಿಟ್ಟುಕೊಟ್ಟರೆ ರಸ್ತೆಯನ್ನ ಮಾಡಿಸುವುದಾಗಿ ತಿಳಿಸಿದ ಅವರು, ಕಾಮಗಾರಿಗಳು ಗುಣಮಟ್ಟದಲ್ಲಿರುವಂತೆ ಪುರಸಭಾ ಇಂಜಿನಿಯರ್ ಎಚ್ಚರಿಕೆಯನ್ನ ವಹಿಸಬೇಕು ಎಂದರು.
ಒಂದು ವಿನೂತನವಾದಂಥ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡು ನಾವೀಗಾಗಲೇ ಮೂರು ಪಂಚಾಯತಿಗಳನ್ನು ಮುಗಿಸಿ ಇವತ್ತು ನಾಲ್ಕನೇ ವಾರ ಇವತ್ತು ಇಲ್ಲಿ ಟೌನ್ನಲ್ಲಿರ್ತಕ್ಕಂಥ ನಾಲ್ಕು ವಾರ್ಡ್ಗಳನ್ನ ಇವತ್ತು ಹಾಕೊಂಡಿದ್ದೇವೆ. ಈ ಕಾರ್ಯಕ್ರಮ ಹೇಗೆ ಅಂದ್ರೆ, ಮನೆ ಬಾಗಿಲಿಗೆ ಮನೆ ಮಗ ಅಂತಕ್ಕಂಥ ಶೀರ್ಷಿಕೆ ಅಡಿನಲ್ಲಿ ಈ ಪ್ರತಿ ಪಂಚಾಯತಿಗೂ ಕೂಡ ಒಂದೊಂದು ವಾರ ಹೋಗೋದು. ಎಂಟು ಭಾಗಗಳನ್ನಾಗಿ ಮಾಡ್ಕೊಂಡಿದ್ದೇವೆ ಜಿಲ್ಲೆ ತಾಲೂಕಿನಲ್ಲಿ. ಎಂಟು ಭಾಗದಲ್ಲಿ ಆರು ಜಿಲ್ಲಾ ಪಂಚಾಯತಿ ವ್ಯಾಪ್ತಿ ಇದೆ, ಒಂದು ಪುರಸಭೆ ಮತ್ತು ಒಂದು ಹುಳಿಯಾರ್ ಪಟ್ಟಣ ಪಂಚಾಯತಿ. ಎಂಟು ಭಾಗಗಳನ್ನ ಮಾಡಿಕೊಂಡು ಎರಡು ತಿಂಗಳಿಗೆ ಒಂದ್ಸಲಿ ಈ ವ್ಯಾಪ್ತಿನಲ್ಲಿ ಎಲ್ಲಾದ್ರೂ ನಾಲ್ಕು ವಾರ್ಡ್ಗಳಲ್ಲಿ ಬರ್ತಕ್ಕಂಥ ಕೆಲಸ, ಅಲ್ಲಿ ಏನೇನ್ ಕೆಲಸಗಳಾಗಬೇಕು, ಏನೇನ್ ನಿಮ್ಮ ವಾರ್ಡ್ಗಳಲ್ಲಿ ಎಲ್ಲದನ್ನು ಕೂಡ ವೀಕ್ಷಣೆ ಮಾಡಿ ಅಲ್ಲಿ ನಿಮ್ಮ ಸಮಸ್ಯೆಗಳೇನು ಎಲ್ಲದನ್ನು ಕೂಡ ಅರ್ತು ಇಲ್ಲೇ ಆದಷ್ಟು ಮಟ್ಟಿಗೆ ಅವನ್ನ ಪರಿಹರಿಸಲಿಕ್ಕೆ ಪ್ರಯತ್ನ ಮಾಡ್ತಕ್ಕಂಥದ್ದು.
ಈ ತರ ನೇರವಾಗಿ ನಿಮ್ಮ ಮನೆ ಬಾಗಿಲಿಗೆ ಎಲ್ಲ ಅಧಿಕಾರಿಗಳು, ರಾಜಕಾರಣಿಗಳು ನೀವೆಲ್ಲೂ ಕೂಡ ಹುಡುಕೊಂಡು ಹೋಗ್ಬೇಕಾಗಿಲ್ಲ. ಪ್ರತಿ ವಾರ ನಾವು ಅರವತ್ತೇಳು ವಾರಗಳಿಂದ ಜನಸ್ಪಂದನ ಕಾರ್ಯಕ್ರಮ ಸೋಮವಾರ ಮಾಡ್ತಾ ಇದ್ದೇವೆ. ಅದರಲ್ಲೂ ಕೂಡ ಯಾರೋ ಅರ್ಜಿ ಏನು ಇದು ಪೆನ್ಷನ್ಸ್ ಇರ್ಬೋದು, ಮತ್ತೊಂದು ಅರ್ಜಿ ಕೊಟ್ರೆ ಈ ವಾರ ಅರ್ಜಿ ಪೆನ್ಷನ್ ಕೊಟ್ರೆ ಮುಂದಿನ ವಾರ ಅವ್ರಿಗೆ ಮಂಜೂರು ಚೀಟಿ ಕೊಡುವಂತ ಕೆಲಸ ಮಾಡ್ಕೊಂಡು ಬಂದಿದ್ದೇವೆ. ಹಾಗಾಗಿ ಪೆನ್ಷನ್ಸ್ ಯಾವ ಕೂಡ ಪೆಂಡಿಂಗ್ ಇಲ್ಲ. ಅದರಲ್ಲಿ ಇಲ್ಲೇನಂದ್ರೆ ಈ ವಾರ್ಡ್ಗಳಲ್ಲಿ ಆಗ್ಬೇಕಾಗಿರೋ ಸಮಸ್ಯೆಗಳೇನಿದೆ ಅದೆಲ್ಲದನ್ನು ಕೂಡ ಅರ್ತು ಅದ್ರ ಬಗ್ಗೆ ಬೆಳಕು ಚೆಲ್ಲಿ ಅದರ ಕೆಲಸಗಳನ್ನ ಮಾಡಿಸ್ತಕ್ಕಂಥ ಕೆಲಸಕ್ಕೆ ಕೈ ಹಾಕೋ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಎಲ್ಲ ಪುರಸಭಾ ಸದಸ್ಯರ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ನಾವೆಲ್ಲರೂ ಕೂಡ ನಿಮ್ಮ ಒಂದು ವಾರ್ಡ್ಗಳ ಪ್ರತಿ ವಾ ಎರಡು ಎರಡು ತಿಂಗಳಿಗೆ ಒಂದ್ಸಲಿ ಒಂದೊಂದು ನಾಲ್ಕು ವಾರ್ಡ್ಗಳಿಗೆ ಬರ್ತವೆ. ಅಲ್ಲಿ ಎಲ್ಲಾದ್ರೂ ಒಂದ್ ಕಡೆ ನಿಮ್ ಟೌನ್ ಅಲ್ಲಿ ಎರಡು ತಿಂಗಳಿಗೆ ಒಂದ್ಸಲ ಸಿಗ್ತಾ ಇರ್ತವೆ. ಆಗ ನಿಮ್ ಸಮಸ್ಯೆ ಏನಿರ್ತದೆ ಅರ್ತು ನೀವು ಅದನ್ನ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಎ ಸಿ ಮೇಡಮ್ ಕೂಡ ಇರೋದ್ರಿಂದ ಖಂಡಿತ ಯಾವ್ದು ನೆನೆಗುದಿಗೆ ಬಿದ್ದಿದೆ, ಯಾವ್ದು ತ್ವರಿತವಾಗಿ ಆಗ್ಬೇಕಾಗಿರ್ತಕ್ಕಂಥ ಕೆಲಸ ಯಾವ್ದಿದೆ, ಇದೆಲ್ಲದನ್ನು ಕೂಡ ತಿಳ್ಕೊಂಡು ಕೆಲಸ ಮಾಡ್ಲಿಕ್ಕೆ ಒಂದು ಸುಸೂತ್ರವಾಗಿ ಜನಗಳಿಗೆ ಹತ್ರವಾಗಿ, ಎಲ್ಲೋ ಒಂದ್ ಕಡೆ ಶಾಸಕರು ಸಿಕ್ಲಿಲ್ಲ, ಅಧಿಕಾರಿಗಳು ಸಿಕ್ಲಿಲ್ಲ ಅಂತಕ್ಕಂಥ ಮನೋಭಾವ ನಿಮ್ಗೂ ಕೂಡ ಬರಬಾರ್ದು. ನಿಮ್ಮ ಹತ್ರಕ್ಕೆ ಬಂದು ನೇರವಾಗಿ ನಿಮ್ಮ ಸಮಸ್ಯೆನ ಅರ್ತು, ಯಾರು ಕೂಡ ಇದರಲ್ಲಿ ಮಧ್ಯವರ್ತಿಗಳ ಹಾವಳಿ ಇರಲ್ಲ, ಲಂಚದ ಆಮಿಷ ಇರಲ್ಲ. ಆ ನಿಟ್ಟಿನಲ್ಲಿ ಈ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಹೋಗ್ತಾ ಇದ್ದೇವೆ. ಖಂಡಿತ ಇದ್ರ ಮುಖಾಂತರ ಇವತ್ತು ನಿಮ್ಮೆಲ್ಲರ ಸಮಸ್ಯೆನ ಬಗೆಹರಿಸಲಿಕ್ಕೆ ಪ್ರಾಮಾಣಿಕವಾದಂಥ ಪ್ರಯತ್ನ ನಾವೆಲ್ಲ ಸೇರಿ ಮಾಡ್ತೇವೆ ಅಂತಕ್ಕಂಥದ್ದನ್ನ ಪ್ರಾಸ್ತಾವಿಕವಾಗಿ ಹೇಳಲಿಕ್ಕೆ ಬಯಸ್ತಾ ಇಲ್ಲಿ ತಮ್ಮೆಲ್ಲರ ದರ್ಶನ ಮಾಡಿ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಈ ವಾರ್ಡ್ನ ಮತ್ತು ಆತ್ಮೀಯ ಎಲ್ಲ ನಗರದ ಪ್ರಮುಖರಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.